ನಮಸ್ತೆ ವೀಕ್ಷಕರೇ, I hope ನೀವು ಆರಾಮಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಆರಾಮಿದ್ದೀನಿ ದೇವರ ಕರುಣೆಯಿಂದ. ಆ್ಯಂಡ್ ಹಾಂ, ಇವತ್ತಿನ ಟಾಪಿಕ್ಕು ಆಧ್ಯಾತ್ಮಿಕ ಸಂಪರ್ಕದ ಶಕ್ತಿ ಏನು ಅನ್ನೋದನ್ನು ನಾನು ನಿಮಗೆ ಇಲ್ಲಿ ಸಾಧ್ಯವಾದಷ್ಟು ತಿಳಿಸೋ ಪ್ರಯತ್ನ ಮಾಡ್ತಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. So please, here I am requesting to you, please don't skip anywhere, okay? Middle ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸಾಕಷ್ಟು ಜನ ಹೇಳೋರಿದ್ದಾರೆ, ನಾನು ಕೇಳಿದ್ದೀನಿ, ನೋಡಿದ್ದೀನಿ ಕೂಡ, ಪ್ರತಿದಿನ ನೋಡ್ತಾನೂ ಇದ್ದೀನಿ. ದೇವರೆಲ್ಲಿದ್ದಾನೆ, ದೇವರೇ ಇಲ್ಲ, ತಂದೆ ತಾಯಿನೇ ದೇವರು, ಗುರುಗಳೇ ದೇವರು, ಅಥವಾ ನಾವು ಮಾಡೋ ಕೆಲಸನೇ ದೇವರು ಅಂತ ಹೇಳೋರು ಸಾಕಷ್ಟು ಜನ ನೋಡಿದ್ದೀನಿ ನಾನು, ಇಲ್ಲ ಅಂತ ಅಲ್ಲ. ಸೊ ಅವ್ರ ಮಾತು ತಪ್ಪು ಅಂತಲೂ ನಾನು ಹೇಳ್ತಾ ಇಲ್ಲ. ಅಫ್ಕೋರ್ಸ್ ತಂದೆ ತಾಯಿ ದೇವರು, ಫಸ್ಟ್ ಆಫ್ ಆಲ್ ದೇವರು ಅನ್ನೋ ಪದದ ಅರ್ಥ ಮಾಡ್ಕೊಳ್ಳಿ. ದೇವ್ರದಾನೋ ಇಲ್ವೋ ಅದು secondary thinking, that is not important, okay? Still ಈಗ ನಮ್ಗೆ ಅದು ಇಂಪಾರ್ಟೆಂಟ್ ಅಲ್ಲ. ಬಟ್ ದೇವರು ಅನ್ನೋ ಪದನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು, ಪದ ಪದ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು ನಾವು ನಿಜವಾಗ್ಲೂ. ಉಪವಾಸ ಇರ್ಬೋದು, ಬ್ರಹ್ಮಚರ್ಯ ಇರ್ಬೋದು, ಬ್ರಹ್ಮಜ್ಞಾನ ಇರ್ಬೋದು, ಅಥವಾ ಹಿಂಗೆ ಮಡಿ ಉಡಿ ಪಾಲಿಸೋದು ಅನ್ನೋದಿರ್ಬೋದು. ಆ ಪದ ಪದ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ ಫಸ್ಟ್. ಆಮೇಲೆ ಆ ಪದದ ಅರ್ಥ ಆದಮೇಲೆ ನಾವು ಅದ್ರ ಮೇಲೆ ಏನು ಕ್ವಶನ್ ಕೇಳಲಿಕ್ಕೆ ಹೋಗಲ್ಲ ಇನ್ನೊಬ್ಬರಿಗೆ. ಯಾಕಂದರೆ ಎರಡು ಅರ್ಥ ಇರುತ್ತೆ, ಒಳ ಅರ್ಥ ಹೊರ ಅರ್ಥ ಅಂತ. ಪ್ರತಿಯೊಂದು ಅರ್ಥವನ್ನು ನಾವು ತಿಳ್ಕೊಳ್ತಾ ಹೋದಾಗ ನಮಗದು ಗೊತ್ತಾಗತ್ತೆ. ನಮ್ಮಲ್ಲಿ ಅವಾಗ ಸಹಜವಾಗಿ ಹುಟ್ಟೋ ಪ್ರಶ್ನೆಗಳಿಗೂ ಉತ್ತರ ನಮ್ಮಲ್ಲೇ ಇರುತ್ತೆ. ಹಾಗಾಗಿ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಪರಿಪೂರ್ಣವಾಗಿ ತಿಳ್ಕೊಳ್ಳಲ್ದೆ ಯಾವುದನ್ನು ಅವಹೇಳನ ಮಾಡೋದಾಗಲಿ, ಇನ್ಯಾರನ್ನೂ ಅವಹೇಳನ ಮಾಡೋದಾಗಲಿ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮ ಸನಾತನ ಧರ್ಮದಲ್ಲಿ ಹೇಳಲಾಗಿದೆ, ವೇದ ಪುರಾಣಗಳನ್ನಾಗಲಿ ಅಥವಾ ವೇದೋಪನಿಷತ್ತುಗಳನ್ನಾಗಲಿ ಅವಹೇಳನ ಮಾಡುವಂತಹ ಮನುಷ್ಯ ಬಹಳ ವರ್ಷಗಳ ಕಾಲ ಸುಖದ ಜೀವನವನ್ನು ಜೀವಿಸಲಾರ ಅಂತ ಹೇಳ್ತಾರೆ. So that purpose listen carefully. ಆಧ್ಯಾತ್ಮ ಸಂಪರ್ಕ ಶಕ್ತಿ ಏನು ಅನ್ನೋದನ್ನು ನಾನಿಲ್ಲಿ ಹೇಳೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಎಲ್ಲೋ ಓದಿದ್ದು ಕೇಳಿದ್ದು ಅಲ್ಲ, ನಾನು ನನ್ನ ವಿಡಿಯೋಸಲ್ಲಿ ಏನೆಲ್ಲ ಮಾಡ್ತಿದ್ದೀನೋ, because I am also teacher, high school teacher. So that ನಾನು ನನ್ನ ಈ 15 ವರ್ಷದ ಸರ್ವೀಸಲ್ಲಿ, ಟೀಚರ್ ಲೈನಲ್ಲಿ, ನಾನು ಟೀಚಿಂಗ್ ಲೈನಲ್ಲಿ ನಾನು ಕಂಡ್ಕೊಂಡಂತಹ ಸತ್ಯ ಮತ್ತು ನಾನು ಅದನ್ನು ಪ್ರಯೋಗ ಮಾಡಿರ್ತಕ್ಕಂಥದ್ದು ನನ್ನ ಮಕ್ಕಳ ಮೇಲೆ. ಸೊ ಮನಸ್ಸು ಹೇಗೆ ವರ್ಕ್ ಮಾಡ್ತದೆ, ಮಕ್ಕಳನ್ನ ನಾವು ಹೇಗೆ ಬದಲಾಯಿಸ್ಬೋದು, ಎಂಥದ್ದೇ ಬ್ಯಾಕ್ಗ್ರೌಂಡಿಂದ ಬಂದಿರೋ ಮಕ್ಕಳಾಗಿರಲಿ, ಒಳ್ಳೆ ಬ್ಯಾಕ್ಗ್ರೌಂಡ್ ಇರಲಿ, ಕೆಟ್ಟ ಬ್ಯಾಕ್ಗ್ರೌಂಡ್ ಇರಲಿ, ಸೊ ಎಲ್ಲ ಮಕ್ಕಳನ್ನು ಬದಲಾಯಿಸೋ ಶಕ್ತಿ ಒಬ್ಬ ಶಿಕ್ಷಕರಿಗಿದೆ, ಒಬ್ಬ ಗುರುವಿಗಿದೆ. ಸೊ ಹಾಗಾಗಿ ನಾನು ನನ್ನ ಅನುಭವದ ಮಾತುಗಳನ್ನು ಹೇಳೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಎಲ್ಲೋ ಓದಿದ್ದು ಕೇಳಿದ್ದು ಅಲ್ಲ. ಎಸ್, ಅಫ್ಕೋರ್ಸ್ ನನಗೆ ಪುಸ್ತಕ ಓದೋ ಹವ್ಯಾಸ ಇದೆ. ಗ್ರಂಥಗಳನ್ನಾಗಲಿ, ಪುಸ್ತಕಗಳನ್ನಾಗಲಿ, ಮಂತ್ರಗಳನ್ನಾಗಲಿ ಸೊ ಓದೋದು, ಪಠನೆ ಮಾಡೋ ಅಭ್ಯಾಸ ಇದೆ. ಬಟ್ ಅದು ಎಷ್ಟರ ಮಟ್ಟಿಗೆ ನಮ್ಮ ಭೌತಿಕ ಜೀವನದ ಮೇಲೆ ಅಥವಾ ಲೌಕಿಕ ಜೀವನದ ಮೇಲೆ, ಅಲೌಕಿಕ ಜೀವನದ ಮೇಲೆ, ಆಧ್ಯಾತ್ಮ ಜೀವನದ ಮೇಲೆ ಇರ್ಬೋದು, ಹೇಗೆ ಪರಿಣಾಮ ಬೀರ್ತದೆ, ಮನುಷ್ಯ ತನ್ನ ನೆಮ್ಮದಿಯ ಜೀವನವನ್ನು ಹೇಗೆ ಕಟ್ಕೋಬಲ್ಲ ಆಧ್ಯಾತ್ಮಿಕ ಸಂಪರ್ಕ ಸಾಧನೆಯಿಂದ ಅನ್ನೋದನ್ನು ನಾನು ಸ್ವತಃ ಅನುಭವದಿಂದ ಹೇಳ್ತಾ ಇದ್ದೀನಿ. ಸೊ that ಮನುಷ್ಯನಿಗೆ ಅನುಭವ ಕೊಡುವಂಥ ಜ್ಞಾನವನ್ನು ಯಾವ ಯೂನಿವರ್ಸಿಟಿನೂ ಕೊಡಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ that here ಆಧ್ಯಾತ್ಮ ಸಂಪರ್ಕ ಶಕ್ತಿ ಎಂಥದ್ದು ಅನ್ನೋದನ್ನು ನಾನಿಲ್ಲಿ ಹೇಳೋಕ್ಕೆ ಹೊರಟಿದ್ದೀನಿ. ಸೊ ನೋಡಿ, ಫಸ್ಟ್ ಆಫ್ ಆಲ್ ಆಧ್ಯಾತ್ಮ ಅಂದರೆ ನೀವೇನು ಅಂದ್ಕೊಂಡಿದ್ದೀರೋ ಅದು ನನಗೆ ಗೊತ್ತಿಲ್ಲ. ಸೊ ಯಾಕಂದರೆ ಎಲ್ಲರದ್ದು ಮನಸ್ಥಿತಿ, ವಿಚಾರ ಶಕ್ತಿ ಒಂದೇ ಥರ ಇರಲ್ಲ. So that here listen carefully, I am telling about that. ಆಧ್ಯಾತ್ಮ ಸಂಪರ್ಕ ಶಕ್ತಿ. ಓಕೆ, ಆಧ್ಯಾತ್ಮ ಅನ್ನುವಂಥದ್ದು ಕೇವಲ ಒಂದು ಸನ್ಯಾಸತ್ವದ ಮಾರ್ಗ ಅಲ್ಲ, ಅಥವಾ ನಾವೆಲ್ಲನೂ ಬಿಟ್ಟು ಊಟ ನಿದ್ರೆ ಬಿಟ್ಟು ಮಡಿ ಉಡಿ ಮಾಡಿಕೊಂಡು ಅಥವಾ ಉಪವಾಸ ವನವಾಸ ಮಾಡಿಕೊಂಡು ಬಂಧು ಬಳಗ ಸಂಬಂಧಗಳನ್ನೆಲ್ಲ ಕಳಚ್ಕೊಂಡು ಜೀವನದ ಎಲ್ಲ ಸುಖನೂ ಬಿಟ್ಟು ಆಧ್ಯಾತ್ಮದ ಕಡೆಗೆ ಹೋಗೋದು ಅಂತ ಅಲ್ಲ. ಆಧ್ಯಾತ್ಮ ಅಂತಂದರೆ ನೋಡಿ, ಅದರ ಶಕ್ತಿ ಸಂಪರ್ಕ. ನೀವು ಹೇಳ್ತೀನಿ ನಾನು ಆಧ್ಯಾತ್ಮ ಅಂದರೆ ಏನು ಅಂತ ಹೇಳ್ತೀನಿ. ಸೊ ಅದು ಹೇಳೋಕ್ಕೂ ಮುಂಚೆ ಆಧ್ಯಾತ್ಮ ಜೊತೆಗೆ ನೀವು ಸಂಪರ್ಕ ಇಟ್ಕೊಂಡ್ರೆ ಆ ಶಕ್ತಿ ನಿಮ್ಮನ್ನು ಹೇಗೆ ಕಾಪಾಡುತ್ತೆ ನಿಮ್ಮ ಲೈಫಲ್ಲಿ ಅನ್ನೋದನ್ನು, ನಿಮ್ಮ ಲೌಕಿಕ ಜೀವನಕ್ಕೂ ಅದು ಹೆಲ್ಪ್ ಆಗುತ್ತೆ. Not only for the what is that, not only for the ನೀವು ಅಂದ್ಕೊಂಡಿದ್ದೀರಲ್ಲ ಏನದು ಸನ್ಯಾಸತ್ವ ಅಂತ, ಅದಲ್ಲ. ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ, ನಮ್ಮ ಒಳಗಿನ ಶಕ್ತಿಯನ್ನು, ನಮ್ಮ ಇನ್ನರ್ ಎನರ್ಜಿಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಆಧ್ಯಾತ್ಮ ಸಂಪರ್ಕ ಶಕ್ತಿ ನಮಗೆ ಬೇಕು. Because that unexpected ಆಗಿ, ರ್ಯಾಂಡಮ್ ಆಗಿ, ಸಮ್ಟೈಮ್ಸ್ ಏನೇನೋ ನಮ್ಮ ಕೈ ಮೀರಿ ಏನೇನೋ ನಡೀತಾ ಇರುತ್ತೆ ಲೈಫಲ್ಲಿ. ಹಾಗಾಗಿ ಅಂತಹ ಎಲ್ಲ ಕೆಟ್ಟ ಘಟನೆಗಳಿಂದ ಹೊರಗೆ ಬರಲಿಕ್ಕೆ, ಸಕಾಲಕ್ಕೆ ನಮಗೆ ದಿವ್ಯ ಜ್ಞಾನ ಬರಲಿಕ್ಕೆ ಆಧ್ಯಾತ್ಮ ಸಂಪರ್ಕ ಶಕ್ತಿ ನಮಗೆ ಸಹಾಯ ಮಾಡುತ್ತೆ. ಆಧ್ಯಾತ್ಮ ಶಕ್ತಿ ಅನ್ನುವಂಥದ್ದು ಅಗೋಚರವಾದಂತಹ ಒಂದು ಶಕ್ತಿ, ನಮ್ಮ ಕಲ್ಪನೆಗೂ ಮೀರಿದಂತಹ ಶಕ್ತಿ ಅದು. ಓಕೆ, ಕಲ್ಪನೆಗೂ ಮೀರಿದ ಕಲ್ಪಾತೀತ ಹಿಂದೆ ಇರುವಂಥದ್ದು ಅದು. ಓಕೆ, ಸೊ ನೋಡಿ, ಫಸ್ಟ್ ಆಫ್ ಆಲ್ ಭರವಸೆ ಹೆಚ್ಚಾಗತ್ತೆ, ಗೊತ್ತಿರಲಿ, ಲೈಫಲ್ಲಿ ಭರವಸೆಗಳು ಹೆಚ್ಚಾಗತ್ತೆ. ಇನ್ನೇನು ಎಲ್ಲ ಮುಗ್ದು ಹೋಯಿತು ಅಂದ್ಕೊಂಡಾಗಲೇ ಹೊಸ ಅಧ್ಯಾಯ ಪ್ರಾರಂಭ ಆಗೋದು ಅಲ್ವಾ? ಸೊ ಭರವಸೆಯನ್ನು ಹೆಚ್ಚು ಮಾಡುತ್ತೆ. ನಮ್ಮ ಲೈಫು ಪುನರುಜ್ಜೀವನಗೊಳ್ಳಲಿಕ್ಕೆ ಯಾವ ಥರ ಸುಭದ್ರವಾಗಿ ಪುನರುಜ್ಜೀವನಗೊಳ್ಳಲಿಕ್ಕೆ ಆಧ್ಯಾತ್ಮ ಸಂಪರ್ಕ ಶಕ್ತಿ ನಮಗೆ ಸಹಾಯ ಮಾಡುತ್ತೆ. ಅದರ ಜೊತೆಗೆ ನಮ್ಮ ಮನೋಭಾವನೆಯನ್ನು ಸುಧಾರಿಸುತ್ತೆ. ಮನೋಭಾವನೆ ಎಲ್ಲ ದಾರಿಗಳು ಮುಚ್ಕೊಂಡು ಹೋಯಿತು ಅಂದಾಗ ಯಾವುದೋ ಒಂದು ಸಹಾಯಕ್ಕೆ ಬರುತ್ತೆ. ಸಣ್ಣದೊಂದು ಬೆಳಕು ನಮಗೆ ದಾರಿ ದೀಪ ಆಗಿ ನಿಲ್ಲುತ್ತೆ. ಒಂದು ಸಣ್ಣ ಭರವಸೆ ನಮ್ಮನ್ನು ಮಹೋನ್ನತ ದಾರಿಗೆ ಕರ್ಕೊಂಡು ಹೋಗಿ ಉನ್ನತ ಸ್ಥಾನದಲ್ಲಿ ನಿಲ್ಲಿಸುತ್ತೆ. ಅದೇ ಆಧ್ಯಾತ್ಮ ಶಕ್ತಿ, ಅಗೋಚರವಾದಂಥದ್ದು. ಓಕೆ, ಮನೋಭಾವನೆಯನ್ನು ಸುಧಾರಿಸುತ್ತೆ, ನಮ್ಮ ಭಾವನೆಗಳನ್ನ ಸುಧಾರಿಸುತ್ತೆ. ನೋಡಿ, ಈಗ ಆಧ್ಯಾತ್ಮದಲ್ಲಿ ನೀವು ಬಂದಾಗ it means ನೀವು ಡೈಲಿ ಮೆಡಿಟೇಷನ್ ಮಾಡ್ಬೋದು, ಪ್ರಾಣಾಯಾಮ ಮಾಡ್ಬೋದು, ಯೋಗ ಮಾಡ್ಬೋದು, ಆ್ಯಂಡ್ ಆ್ಯಸ್ ವೆಲ್ ಆ್ಯಸ್ ಯಾವುದೋ ಒಂದು ಪ್ರೇಯರ್ ಮಾಡ್ಬೋದು. ನೀವು ಇಷ್ಟವಾದ ನಂಬಿದ ದೈವ ಇರ್ಬೋದು, ಅಥವಾ ನೀವು ಪ್ರೀತಿ ಮಾಡೋ ದೈವ ಇರ್ಬೋದು, ಯಾವುದೋ ಒಂದು ಶಕ್ತಿ ಇರ್ಬೋದು ಅಲ್ವಾ? ಒಬ್ಬ ವ್ಯಕ್ತಿನೇ ಅಂದ್ಕೊಳ್ಳಿ, ನೀವು ದೇವ್ರ ನಂಬಲ್ವಾ? It's okay, ಯಾರೋ ಒಬ್ಬರನ್ನಾದರೂ ನಂಬ್ತೀರಾ ಅಲ್ವಾ? ನಿಮ್ಮ ಕೆಲವೊಬ್ರು ಅಂದ್ಕೊಂಡಿರ್ತಾರೆ ಇವರೇ ನಮ್ಮ ಪಾಲಿನ ದೇವರು ಅಂತ. ಸೊ ಅಂದರೆ ದೇವರು ಸಾಕ್ಷಾತ್ ತಾನಾಗೆ ಬರಲ್ಲ, ಯಾವುದೋ ಒಂದು ರೂಪದಲ್ಲಿ, ಯಾರ್ದೋ ರೂಪದಲ್ಲಿ, ಯಾವುದೋ ಒಂದು ಶಕ್ತಿ ರೂಪದಲ್ಲಿ ಬರ್ಲಿಕ್ಕುಂಟು ಅಲ್ವಾ? ಸೊ ಹಾಗಾಗಿ ಭಾವನೆಗಳನ್ನ ಸುಧಾರಿಸುತ್ತೆ. That means ಭಯ ಇರ್ಬೋದು, ಅಥವಾ ಏನೋ ಆಗುತ್ತೇನೋ ಅನ್ನೋ ಅಂಜಿಕೆ ಇರ್ಬೋದು, ಭಯ, ಆತಂಕ, ಅಥವಾ ತಪ್ಪು ನಿರ್ಧಾರಗಳು ತಗೊಳ್ಳೋದಿರ್ಬೋದು. ಒಬ್ಬೊಬ್ರಿಗೆ ಥಿಂಕಿಂಗ್ ಕೆಪಾಸಿಟಿ ಸರಿಗಿರಲ್ಲ, ಸರಿಯಾದ ಟೈಮಲ್ಲಿ ಸರಿಯಾದ ಯೋಚನೆ ಇರ್ಬೋದು, ನಿರ್ಧಾರಗಳನ್ನ ತಗೊಳ್ಳೋದಿರ್ಬೋದು. ಕೆಲವರಿಗೆ ಮಾತನಾಡೋ ಕೆಪಾಸಿಟಿ ಇರಲ್ಲ, ವಾಕ್ಚಾತುರ್ಯತೆ ಇರಲ್ಲ. ಸೊ ಎಲ್ಲಿ ಯಾವಾಗ ಹೇಗೆ ನಡ್ಕೋಬೇಕು, ಯಾವ ಥರ ಯೋಚಿಸ್ಬೇಕು ಅನ್ನೋದಿರಲ್ಲ. ಕೆಲವೊಬ್ರು ಮನಸ್ಸನ್ನು ಸ್ಥಿಮಿತದಲ್ಲಿ ಇಟ್ಕೊಂಡಿರಲ್ಲ. That means ಭಾವನೆಗಳನ್ನ ಗೆದ್ದಿರೋದಿಲ್ಲ, ಮನಸ್ಸು ತುಂಬ ಹರಿದಾಡ್ತಾ ಇರುತ್ತೆ. ಕ್ಷಣಕ್ಕಿರೋ ಮನಸ್ಸು ಮತ್ತೊಂದು ಕ್ಷಣಕ್ಕೆ ಇರ್ತಿರಲ್ಲ, ಅವ್ರಿಗೆ ಸರಿಯಾದ ನಿರ್ಧಾರ ತಗೊಳ್ಳೋಕ್ಕೂ ಗೊತ್ತಾಗ್ತಿರೋದಿಲ್ಲ. ಸೊ ದ್ವಂದ್ವದಲ್ಲಿ ಇರ್ತಕ್ಕಂತಹ ಮನಸ್ಥಿತಿಗಳಿರ್ಬೋದು, ಅಥವಾ ಈ ಥರ ಬೇರೆ ಬೇರೆ ಥರ ಇರುತ್ತೆ ಮನೋಭಾವನೆಗಳು. ಕೆಲವೊಬ್ರು ನೋಡೋಕೆ ಒಂಥರ ಇರ್ತಾರೆ, ಒಳಗೊಂಥರ ಇರ್ತಾರೆ, ಗೊತ್ತಿರಲ್ಲ. ಮನೋಭಾವನೆಯನ್ನು ಶುದ್ಧಿ ಮಾಡುತ್ತೆ ಮಂತ್ರ ಶಕ್ತಿಗಳಿರ್ಬೋದು, ಮಂತ್ರ ಪಠನೆ ಇರ್ಬೋದು, ಧ್ಯಾನ ಜ್ಞಾನ ಪಡ್ಕೊಳ್ಳೋದಿರ್ಬೋದು, ವ್ಯಾಯಾಮ ಮಾಡೋದು, ಮೆಡಿಟೇಷನ್ ಮಾಡೋದು, ಯೋಗಾಸನ ಮಾಡೋದು, ಪ್ರಾಣಾಯಾಮ ಮಾಡೋದು, ಯಾವುದೋ ಒಂದು ಮಂತ್ರವನ್ನು ನಿಯಮಿತವಾಗಿ ಪಠಿಸೋದ್ರಿಂದ ಸೊ ನಿಮಗೆ ಮನೋಭಾವನೆ ಶುದ್ಧಿ ಆಗುತ್ತೆ. ದಿವ್ಯ ಜ್ಞಾನ ಇರ್ಬೋದು, ತಿಳುವಳಿಕೆ ಇರ್ಬೋದು, ಸಮಯ ಚಾತುರ್ಯತೆ ಇರ್ಬೋದು, ವಾಕ್ಚಾತುರ್ಯತೆ ಇರ್ಬೋದು, ಸಮಯ ಪ್ರಜ್ಞೆ ಇರ್ಬೋದು. ನಿಮಗೆ ಸರಿಯಾದ ಟೈಮಲ್ಲಿ ಸರಿಯಾದ ನಿರ್ಧಾರವನ್ನು ತಗೊಳ್ಳುವಂತಹ ಒಳ್ಳೆಯ ಮನೋಭಾವನೆ ಬರುತ್ತೆ. ನಿಮ್ಮ ಪಂಚೇಂದ್ರಿಯಗಳನ್ನು ಗೆಲ್ಲೋ ಶಕ್ತಿ ಬರುತ್ತೆ, ಅರಿಷಡ್ ವರ್ಗಗಳನ್ನು ಗೆಲ್ಲೋ ಶಕ್ತಿ ಬರುತ್ತೆ. ಸೊ ನಿಮ್ಮ ಮನಸ್ಥಿತಿಯನ್ನು ಬಲಗೊಳಿಸುತ್ತೆ ಆಧ್ಯಾತ್ಮ ಶಕ್ತಿ, ನಿಮ್ಮ ಮನಸ್ಥಿತಿಯನ್ನು ಬಲಗೊಳಿಸುತ್ತೆ. ನೋಡಿ ಎಷ್ಟು ಸ್ಟ್ರಾಂಗ್ ಇರ್ತಾರೆ, ಎಷ್ಟೆಲ್ಲ ಗಟ್ಟಿ ಇರ್ತದೆ ಮನಸ್ಸವ್ರದ್ದು.
ಅಂಥವರು ಕೂಡ ಕೆಲವೊಂದು ಸಲ ತುಂಬ ದುಃಖಕ್ಕೆ ಒಳಗಾಗ್ತಾರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ. ಅದೇ ಒಂದು ವೇಳೆ ದೈವದ ಸಂಪರ್ಕದ ಜೊತೆ, ಶಕ್ತಿಯ ಸಂಪರ್ಕ ಜೊತೆ ನೀವು ಇದ್ದಾಗ ನಿಮ್ಮನ್ನು ಅದು ನೀವು ಎಲ್ಲಿ ಸೋಲಲಿಕ್ಕೆ ಬಿಡಲ್ಲ ನಿಮ್ಮ ಲೈಫಲ್ಲಿ. ಇನ್ನು ಆತ್ಮವನ್ನು ಅದು ಅರ್ಥ ಮಾಡ್ಕೊಳ್ಳಿಕ್ಕೆ ಪರಿಪೂರ್ಣವಾದಂತಹ ವಿಧಾನ ಆಧ್ಯಾತ್ಮ ಅನ್ನುವಂಥದ್ದು. ನಾವು ಯಾರು, ನಾವು ಏನಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ? ಅಫ್ಕೋರ್ಸ್ ನಮ್ಮೆಲ್ಲರಿಗೂ ಒಂದೊಂದು ಲೈಫ್ ಏಜೆಂಡಾ ಅಂತ ಇರುತ್ತೆ. ಸೊ ನಮ್ಮ ಜೀವನದ ಗುರಿ ಏನು, ನಮ್ಮ ಆತ್ಮದ ಉದ್ದೇಶ ಏನು ಬಂದಿದ್ದು ಭೂಮಿಗೆ. ಸೊ ನಮ್ಮ ಆತ್ಮವನ್ನು ನಾವು ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸುಲಭವಾದಂತಹ ವಿಧಾನ ಆಧ್ಯಾತ್ಮಿಕ ಶಕ್ತಿಯ ಸಂಪರ್ಕವನ್ನು ನಾವು ಹೊಂದೋದು. ಅದರ ಜೊತೆಗೆ ನಮಗೆ ರಕ್ಷಣೆಯ ಭಾವನೆಯನ್ನು ಕೊಡ್ತದೆ ಆಧ್ಯಾತ್ಮಿಕ ಸಂಪರ್ಕ ಶಕ್ತಿ. ಎಸ್, ನಿಯಮಿತವಾಗಿ ಮಾಡೋದ್ರಿಂದ, ಯಾವಾಗೋ ಒಂದ್ಸತಿ ಮಾಡಿ ಬಿಡೋದಲ್ಲ, ನಿಯಮಿತವಾಗಿ ನಾವು ಆಧ್ಯಾತ್ಮದಲ್ಲಿ ಇದ್ದಾಗ, that means ಯಾವುದೋ ಒಂದು ಮಂತ್ರ, ನೀವು ನಂಬಿದ ಯಾವುದೋ ಒಬ್ಬ ಗುರುಗಳು ನಿಮಗೊಂದು ಮಂತ್ರವನ್ನು ಕೊಟ್ಟಿರ್ತಾರೆ ಅಲ್ವಾ? ಸೊ ಆ ಮಂತ್ರವನ್ನು ನೀವು ಬಿಡದೆ ಪ್ರತಿದಿನ ಅಟ್ಲೀಸ್ಟ್ ನೀವು 108 ಟೈಮ್ ಜಪ ಮಾಡ್ಬೋದು. ಅಥವಾ ಪ್ರತಿದಿನ ಕೆಲವರು ಮಾರ್ನಿಂಗ್ ನೈಟ್ ಎಂಪ್ಟಿ ಸ್ಟಮಕಲ್ಲಿ ಪಠನೆ ಮಾಡ್ತಾರೆ. ಇನ್ನು ಕೆಲವರು 1008 ಸತಿ ಪಠನೆ ಮಾಡೋ ಪ್ರಯತ್ನ ಮಾಡ್ತಾರೆ, 10,000 ಪಠನೆ ಮಾಡೋ ಪ್ರಯತ್ನ ಮಾಡ್ತಾರೆ ದೀಕ್ಷಾ ಮಂತ್ರಗಳನ್ನು, ಅಥವಾ ಯಾವುದೋ ಒಂದು ಸ್ತೋತ್ರಗಳನ್ನು ಓದೋದನ್ನು ಮಾಡ್ತಿರ್ತಾರೆ, ಪಠನೆ ಮಾಡೋದು, ಪಾರಾಯಣ ಮಾಡೋದು ಮಾಡ್ತಿರ್ತಾರೆ ಗ್ರಂಥಗಳನ್ನು. ಸೊ ಇವುಗಳೆಲ್ಲ ನಿಮಗೆ ರಕ್ಷಣೆಯ ಭಾವನೆಯನ್ನು ಕೊಡುತ್ತೆ. That means ನಿಮಗೆ ಸಬ್ಕಾನ್ಷಿಯಸ್ ಮೈಂಡ್ ಲೆವೆಲಲ್ಲಿ ನಿಮಗೆ ಅವು ಅರ್ಥ ಮಾಡಿಸುತ್ತೆ. ಅಫ್ಕೋರ್ಸ್ ನಿಮಗೆ ಒಂದು ಶಕ್ತಿಯನ್ನು ಕೊಡುತ್ತೆ. ನಿಮಗೆ ಅಷ್ಟೇ ಅಲ್ಲ, ನಿಮ್ಮ ಮನಸ್ಸು, ಬುದ್ಧಿ, ಆತ್ಮ, ನಿಮ್ಮ ಶರೀರಕ್ಕೆ ನಿಮ್ಮ ಅವರ ಕವಚ ಪ್ರೊಟೆಕ್ಟಿವ್ ಆಗಿರುತ್ತೆ. ನಿಮ್ಮ family members as well as ನಿಮ್ಮ ಎಂಟೈಯರ್ ಎನ್ವಿರಾನ್ಮೆಂಟ್ ಕೂಡ ಸಂರಕ್ಷಣೆಯನ್ನು ಹೊಂದುತ್ತೆ ನೀವು ಮಾಡೋ ಜಪ, ತಪ ಅಥವಾ ಮಂತ್ರಗಳ ಪಠನೆ, ಆಧ್ಯಾತ್ಮ ಸಾಧನೆ ಅನ್ನುವಂಥದ್ದು. ಜೊತೆಗೆ ತೃಪ್ತಿ ಮತ್ತು ಗುಣಮುಖವಾಗೋದಕ್ಕೆ ಅದು ಸಹಾಯ ಮಾಡುತ್ತೆ. ಯಾವುದು ತೃಪ್ತಿ, ನಿಜವಾದ ಸಂತೋಷ ಅಂದರೆ ಯಾವುದು, ನಿಜವಾದ ಸುಖ ಅಂದರೆ ಯಾವುದು? ಸೊ ಯಾವುದು ಹೇಳಿ? ನಿಮಗೆ ದುಡ್ಡು, ಹಣ, ಆಸ್ತಿ ಬಂದಾಗ, ಹೆಚ್ಚು ಬಂದಾಗ ಖುಷಿ ಆಗುತ್ತೆ, ಕಳ್ಕೊಂಡಾಗ ದುಃಖ ಆಗುತ್ತೆ. ಅಂದಮೇಲೆ ಅದು ಶಾಶ್ವತವಾದ ಸಂತೋಷ, ಶಾಶ್ವತವಾದ ಸುಖ ಅಂತ ಹೇಗೆ ಅನ್ನಿಸ್ಕೊಳ್ಳುತ್ತೆ ಅಲ್ವಾ? ಹಾಗಾಗಿ ಶಾಶ್ವತವಾದಂತಹ ನೆಮ್ಮದಿ, ಸಂತೋಷ ಯಾವುದು ಅನ್ನೋದನ್ನು ನಿಮಗೆ ಅರ್ಥ ಮಾಡುತ್ತೆ. ಮತ್ತು ಮುಖ್ಯವಾಗಿ ನಿಮಗೆ ಆರೋಗ್ಯವಾಗಿರ್ತೀರ ಲೈಫ್ ಲಾಂಗ್. ನೋಡಿ, ಹಂದಿ ಏನು ತಿನ್ನುತ್ತೆ ಹೇಳಿ? ಕೇವಲ ಅಲ್ವಾ, ಎಷ್ಟು ಗಟ್ಟಿ ಇರುತ್ತೆ ಗೊತ್ತಾ ಅದ್ರ ಚರ್ಮ. ಸೊ ಇನ್ನು ಹಸು ಏನು ತಿನ್ನುತ್ತೆ ಹೇಳಿ? ಹುಲ್ಲು ತಿನ್ನುತ್ತೆ. ಕೇವಲ ಹುಲ್ಲು ತಿಂದು ಅಲ್ವಾ ಅಂಥ ಕ್ಯಾಲ್ಸಿಯಂ ಇರುವಂತಹ ಹಾಲನ್ನು ಕೊಡುತ್ತೆ ಮನುಷ್ಯನಿಗೆ ಕುಡಿಲಿಕ್ಕೆ ಅಲ್ವಾ. ಆ ಹಾಲಲ್ಲಿ ಏನಿರುತ್ತೆ? ಮೊಸರಾಗತ್ತೆ ಹೆಪ್ಪಾಕಿದ್ರೆ, ಆ ಹೆಪ್ಪಲ್ಲಿ ಅಲ್ವಾ ಹಾಲು ಹೆಪ್ಪಾಕಿದ್ರೆ ಅದ್ರ ಮೇಲೆ ಹಾಲು ಕಾಸಿದಾಗ ಕೆನೆ ಬರುತ್ತೆ, ತೆಗೆದು ಅದನ್ನು ಮೊಸರಲ್ಲಿ ಹೆಪ್ಪು ಹಾಕಿ ಇಟ್ಟರೆ ಬೆಣ್ಣೆ ಬರುತ್ತೆ, ಬೆಣ್ಣೆ ಕಡಿದ್ರೆ ತುಪ್ಪ ಬರುತ್ತೆ. ಕಾಣದೇ ಇರುವಂತಹ ಅಷ್ಟೊಂದು ಪೌಷ್ಟಿಕವಾದಂತಹ ತುಪ್ಪ ಕೇವಲ ನೀರಿನ ಥರ ಇರೋ ಹಾಲಲ್ಲಿ ಬೆರ್ತು ಹೋಗಿದೆ ಅಂತಂದಮೇಲೆ ನಿಮ್ಮಲ್ಲೂ ಒಳಗಡೆ ಇನ್ನರ್ ಎನರ್ಜಿ ಇದೆ, ಅದಕ್ಕೆ ಅದ್ಭುತವಾದಂತಹ ಶಕ್ತಿ ನಿಜವಾಗ್ಲೂ. ಸೊ ಅದು ಅರ್ಥ ಮಾಡ್ಕೊಳ್ಳಿ, ಪರಬ್ರಹ್ಮ ಶಕ್ತಿ ಸ್ವರೂಪ ಆಗಿರುವಂಥದ್ದು, ಅದನ್ನು ಜಾಗೃತ ಮಾಡ್ಕೊಳ್ಳಿ. ಅದು ಜಾಗೃತ ಮಾಡ್ಕೊಳ್ಳಿಕ್ಕೆ ನಮಗೆ ಆಧ್ಯಾತ್ಮ ಶಕ್ತಿ ಅನ್ನೋದು ಸಹಾಯ ಮಾಡುತ್ತೆ. ಹಾಗಾಗಿ ಯಾವಾಗಲೂ ಆಧ್ಯಾತ್ಮ ಸಂಪರ್ಕವನ್ನು ಹೊಂದೋದು ಬಹಳ ಉತ್ತಮವಾದಂಥದ್ದು. ಹಾಗಾಗಿ ಜೊತೆಗೆ ವಿಶ್ರಾಂತಿಗೆ ಅದು ಉತ್ತಮ ಮಾರ್ಗ. ನಿಮಗೆ ನಿಜವಾಗ್ಲೂ ಹೇಳ್ತೀನಿ, ಆರೋಗ್ಯವನ್ನು ಕೊಡುತ್ತೆ ಅದು, ಉತ್ತಮ ಆರೋಗ್ಯ. ನೀವು ಊಟ ಮಾಡಲಿ ಮಾಡದೇ ಇರಲಿ, ನೀವೇನೇ ಜಂಕ್ ಫುಡ್ ತಿಂದರು ಏನೇ ತಿಂದ್ರೂ ಅದರಲ್ಲಿರೋ ವಿಷಕಾರಿ ವಸ್ತು ಹೋಗುತ್ತೆ, ವಿಷಕಾರಿ ಪರಿಸರದಿಂದ ನಿಮ್ಮನ್ನು ರಕ್ಷಣೆ ಮಾಡುತ್ತೆ ಆಧ್ಯಾತ್ಮ ಶಕ್ತಿಯ ಸಂಪರ್ಕ. ಓಕೆ, ಸೊ ಹಾಗಾಗಿ ನೀವು ಯಾವ ಡಾಕ್ಟ್ರೇ ಬೇಕಾಗಿಲ್ಲ, ಒಂದು ಗುಳಿಗೆ, ಇಂಜೆಕ್ಷನ್, ಔಷಧಿ ಯಾವುದು ಇಲ್ಲದೆ, ಡಾಕ್ಟ್ರ್ ಸಹಾಯ ಇಲ್ಲದೆ ನೀವು ಆರಾಮಾಗಿ ಜೀವಿಸ್ಬೋದು. You can live happy life. ನಿಜವಾಗ್ಲೂ ಹ್ಯಾಪಿ ಲೈಫ್ ನೀವು ಲೀಡ್ ಮಾಡಬಹುದು ಸಂರಕ್ಷಿತವಾಗಿ. ಓಕೆ, ಸೊ ಆಮೇಲೆ ಅದು ನಿಮ್ಮ ಜೀವಿತಾವಧಿಯನ್ನು ಹೆಚ್ಚಿಸುತ್ತೆ. ಆಧ್ಯಾತ್ಮ ಸಂಪರ್ಕ ಶಕ್ತಿ ನಿಮ್ಮ ಜೀವಿತಾವಧಿಯನ್ನು ಹೆಚ್ಚಿಸುತ್ತೆ, ನಿಜವಾಗ್ಲೂ ಹೆಚ್ಚಿಸುತ್ತೆ. Because ನೋಡಿ, ನಾನು ನನ್ನ ಅನುಭವದಲ್ಲಿ ಎಷ್ಟೋ ಜನರನ್ನು ನೋಡಿದ್ದೀನಿ. ನನಗೆ ನಾನು ಬೆಳೆದು ಬಂದ ವಾತಾವರಣ ಚಿಕ್ಕಂದಿನಿಂದಾನು ನಿಜವಾಗ್ಲೂ ಯಾರು ರಾಮ ರಾಮ ಕೃಷ್ಣ ಕೃಷ್ಣ ಅಂತಿರ್ತಾರೋ ಸದಾ ಕಾಲಕ್ಕೂ ನಿರ್ಮಲವಾದ ಮನಸ್ಸಿನಿಂದ ತಮ್ಮನ್ನು ತಾವು ಫುಲ್ ಸೆಲ್ಫ್ ಸರೆಂಡರ್ ಮಾಡ್ಕೊಂಡಿರ್ತಾರೆ. ನಿಜವಾಗ್ಲೂ ತುಂಬ ಪೂರ್ತಿಯಾಗಿ ಸರೆಂಡರ್ ಆದಂತಹ ಎಷ್ಟೋ ಅಜ್ಜ ಅಜ್ಜಿಯರನ್ನ ನಾನು ನೋಡಿದ್ದೀನಿ. ಅವರು ಬಹಳ ಸುಖದ ಸಾವು ಮತ್ತು ದೀರ್ಘಾಯುಷ್ಯರಾಗಿ ಬದುಕಿದ್ದಾರೆ. ನಾನು ನೋಡಿದ ಹಾಗೆ 115, 120, 105 ವರ್ಷ, 108 ವರ್ಷ ಸುದೀರ್ಘವಾಗಿ ಬದುಕ್ದವರಿದ್ದಾರೆ, ಈಗಲೂ ಬದುಕ್ತಿದ್ದಾರೆ ನಮ್ಮೂರಲ್ಲಿ. ಹಾಂ, ನಿಜವಾಗ್ಲೂ. ಆ್ಯಂಡ್ ಹಾಂ, ನಮ್ಮ ಮನೆಯಲ್ಲೇ ನಮ್ಮ ಅಜ್ಜಿಗೆ 108 ವರ್ಷಕ್ಕೆ ಅವ್ರು ತೀರ್ಕೊಂಡಿದ್ರು. ಅವ್ರಿಗೆ ಚಸ್ಮಾ ಬಂದಿರಲಿಲ್ಲ, ಒಂದು ಹಲ್ಲು ಕೂಡ ಕಿತ್ತಿರಲಿಲ್ಲ. ಅವರೇನು ಹಾಲು ತುಪ್ಪ ಕುಡಿತಾ ಇದ್ರ ದಿನ? ಉಪವಾಸ ಇದ್ದು ಇದ್ದು ದುಡ್ದಂತಹ ಜೀವಗಳು, ಜವಾರಿ ತಿಂದು ಬದುಕಿದ್ದಾರೆ ಅಂತ ಅಲ್ಲ, ಅವ್ರು ಸದಾ ಕಾಲಕ್ಕೂ ಹರಿನಾಮಸ್ಮರಣೆ ಮಾಡ್ತಾಯಿದ್ರು. ಕೃಷ್ಣ ನನ್ನೊಳಗೂ ನೀನಿದ್ದೀಯಾ, ನನ್ನ ಹೊರಗೂ ನೀನಿದ್ದೀಯಾ ಅನ್ನೋರು. ಸೊ ಹಾಗಾಗಿ ಅವ್ರಿಗೆ 105 ವರ್ಷಕ್ಕೆ ತುಂಬ ಚೆನ್ನಾಗಿ ಫಂಕ್ಷನ್ ಮಾಡಿದರು. ಹಾಗಾಗಿ ಹೇಳ್ತಾ ಇದ್ದೀನಿ, ನನ್ನ ಅನುಭವದ ಮಾತನ್ನೇ ನಾನು ಹೇಳ್ತಾ ಇರುವಂಥದ್ದು. ಸೊ ಹರಿನಾಮಸ್ಮರಣೆಗಾಗಲಿ, ಭಗವಂತನ ನಾಮಸ್ಮರಣೆ, ನೀವು ಯಾವ ದೇವ್ರನ್ನ ನಂಬ್ತೀರೋ ಆ ದೇವ್ರ ನಾಮಸ್ಮರಣೆ ಬರೀ ಕೇವಲ ನಾಮಸ್ಮರಣೆ ಅಲ್ಲ, ಸಂಪೂರ್ಣ ನೀವು ಸರೆಂಡರ್ ಆಗಬೇಕು. Surrender yourself. Listen carefully, you must surrender yourself. ನೀವು ಯಾವ ದೇವ್ರನ್ನ ನಂಬ್ತೀರೋ, ಯಾವ ಶಕ್ತಿಯನ್ನು ನಂಬ್ತೀರೋ ಅದಕ್ಕೆ ಸಂಪೂರ್ಣವಾಗಿ ಸರೆಂಡರ್ ಆದಾಗ ಅದು ನಿಮ್ಮನ್ನು ಸಂಪೂರ್ಣವಾಗಿ ಪ್ರೊಟೆಕ್ಟ್ ಮಾಡುತ್ತೆ forever in your life. And ಒತ್ತಡ ನಿವಾರಣೆ ಆಗುತ್ತೆ. ಎಂಗ್ಸೈಟಿ ಇರ್ಬೋದು, ಖಿನ್ನತೆ ಇರ್ಬೋದು, ಭಯ, ಆತಂಕ ಅಥವಾ ಸಮಸ್ಯೆಗಳು ಸಾಕಷ್ಟಿರುತ್ತಲ್ವ, ಒತ್ತಡಗಳಿರುತ್ತೆ ಅಲ್ವಾ. ಸೊ ಅದೆಲ್ಲ ಒತ್ತಡಗಳಿಂದ ನಿವಾರಣೆ ಹೊಂದುತ್ತೀರಾ. ನಿಜವಾಗ್ಲೂ ಮಾನಸಿಕ ಆರೋಗ್ಯಕ್ಕೆ ಅತ್ಯುತ್ತಮವಾದಂತಹ ಚಿಕಿತ್ಸೆ. ಒಂದು ಇಂಜೆಕ್ಷನ್ ಬೇಡ, ಒಂದು ಔಷಧಿ ಬೇಡ, ಒಂದು ಗುಳಿಗೆ ಬೇಡ, ಯಾವುದೇ ಟಾನಿಕ್ ಬೇಡ. ಮಾನಸಿಕ ಆರೋಗ್ಯ ನಿಮಗೆ ಗೊತ್ತಾ, ಎಲ್ಲ ರೋಗಗಳ ಮೂಲನೂ ಕೂಡ ಮನಸ್ಸೇ. ಆರೋಗ್ಯಕ್ಕೆ ಮೂಲ ಮನಸ್ಸೇನೆ ನಿಜವಾಗ್ಲೂ. ಸೊ ಹಾಗಾಗಿ ನೋಡಿ, ನಾವು ದೇಹಕ್ಕೆ ದಂಡನೆ ಕೊಡ್ತೀವಿ ಮನಸ್ಸು ನೋವಾದಾಗ. That means ಊಟ ಮಾಡಲ್ಲ, ಕೋಪ ಮಾಡ್ಕೊಳ್ಳೋದಿರ್ಬೋದು. ನೋಡಿ, ಇವೆಲ್ಲ ಏನಾಗತ್ತೆ, ಅದು ರೋಗಗಳಿಗೆ ಕಾರಣ ಆಗತ್ತೆ. ಖುಷಿ ಆದಾಗ ಮನಸ್ಸು ತೃಪ್ತಿ ಆಗೋವರೆಗೂ ನಕ್ಬಿಡ್ಬೇಕು, ದುಃಖ ಆದಾಗ ಹಗುರ ಆಗೋವರೆಗೂ ಅಳಬೇಕು. ನಿಜವಾಗ್ಲೂ ಅಳಬೇಕು. ನಮ್ಮ ಶರೀರದಲ್ಲಿ ಸಾವಿರಾರು ಜೀವಕೋಶಗಳು ಪ್ರತಿ ಗಳಿಗೆಗೂ ಪ್ರತಿ ನಿಮಿಷಕ್ಕೂ ಹುಟ್ಟುತ್ತೆ ಮತ್ತು ಸಾಯುತ್ತೆ. ಸಾಯಬೇಕು. ಸಾವಿರಾರು ಜೀವಕೋಶಗಳು, ಹುಟ್ಟಿದಂತಹ ಜೀವಕೋಶಗಳು ಸಾಯಬೇಕು. ಅದು ಕರೆಕ್ಟಾಗಿ ಒಂದು ಬ್ಯಾಲೆನ್ಸಲ್ಲಿ ಇರುತ್ತೆ. ಸಾಯದೆ ಯಾವ ಜೀವಕೋಶಗಳು ಉಳ್ಕೊಳ್ಳುತ್ತೆ ಅದೇ ಕ್ಯಾನ್ಸರ್ ಗಡ್ಡೆಯಾಗಿ ಪರಿವರ್ತನೆ ಆಗುತ್ತೆ. ಸೊ that ಹಾಗಾಗಿ ಅರ್ಥ ಮಾಡ್ಕೊಳ್ಳಿ, ದುಃಖ ಆದಾಗ ಜೋರಾಗಿ ಹತ್ಬಿಡ್ಬೇಕು. ಮನಸ್ಸು ಹಗುರ ಆಗೋವರೆಗೂ ದುಃಖಿಸಿ ದುಃಖಿಸಿ ಅತ್ತ ದುಃಖನ ಹೊರಗೆ ಹಾಕ್ಬೇಡಿ. ಯಾವುದನ್ನು ಕಂಟ್ರೋಲ್ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್. ಯಾವತ್ತು ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಹೋಗ್ತಿರೋ ಆವಾಗ ತೊಂದರೆಗಳಾಗೋ ಚಾನ್ಸಸ್ ಇರುತ್ತೆ. ಆವಾಗಲೇ ಆಗಲ್ಲ, it will take some time. ಯಾವುದೂ ನೋಡಿ, ಹಚ್ಚಿದ ತಕ್ಷಣ ಗಿಡ ದೊಡ್ಡದಾಗಲ್ಲ ಅಲ್ವಾ? ಮಗು ಹುಟ್ಟಿದ ತಕ್ಷಣ ಅಡ್ಡಾಡೋದನ್ನು ಕಲಿಯಲ್ಲ. Each and everything will be take some time. So that listen, listen carefully, listen, okay? So ಹಾಗಾಗಿ ಆಧ್ಯಾತ್ಮ ಸಂಪರ್ಕ ಸಾಧನೆ ಅನ್ನುವಂಥದ್ದು ಬಹಳಷ್ಟು ನಮಗೆ ಮಹೋನ್ನತ ಜೀವನ ನಡೆಸಲಿಕ್ಕೆ ಸಹಾಯ ಆಗುತ್ತೆ. ಆಧ್ಯಾತ್ಮ ಅನ್ನುವಂಥದ್ದು ಬಹಳ ಪವರ್ಫುಲ್ ಆಗಿರುವಂಥದ್ದು. ಒಂದು ಸತಿ ನಂಬಿ ನೋಡಿ, ನಾನು ಅದನ್ನು ನೋಡಿದ್ದೀನಿ. ಎಷ್ಟೋ ಜನ ದೇವರಿಲ್ಲ ದೇವರಿಲ್ಲ, ಅದೆಲ್ಲ ಮೂಢನಂಬಿಕೆ ಮೂಢನಂಬಿಕೆ ಅಂತ. ಸೊ ನೋಡಿ, ನಮ್ಮ ಪೂರ್ವಿಕರು ಅಫ್ಕೋರ್ಸ್ ಎಲ್ಲನೂ ಮೂಢನಂಬಿಕೆ ಇಲ್ಲ, ನಾನು ಒಪ್ಕೊಳ್ತೀನಿ, ಮೂಢನಂಬಿಕೆಗಳು ಸ್ವಲ್ಪ ಇದೆ, ಆದರೆ ಎಲ್ಲನೂ ಮೂಢನಂಬಿಕೆಗಳಿಲ್ಲ. ಈ ಎಲ್ಲದಕ್ಕೂ ಅದರದ್ದೇ ಆದ ಒಂದು ಒಳ ಅರ್ಥ ಹೊರ ಅರ್ಥ ಎರಡು ಮೀನಿಂಗ್ಗಳಿದೆ. ನಾವು ಅರ್ಥ ಮಾಡ್ಕೊಳ್ಳೋದನ್ನು ತಪ್ಪು ತಪ್ಪಾಗಿ ಮಾಡ್ಕೊಳ್ತಿದ್ದೀವಿ ಅಷ್ಟೇ.
ನಿಜವಾಗ್ಲೂ ಭಗವಂತ ಅನ್ನೋದು, ಶಿವ ಅನ್ನುವಂಥದ್ದು, ವಿಷ್ಣು ಅನ್ನುವಂಥದ್ದು, ಬ್ರಹ್ಮದೇವ ಅನ್ನುವಂಥದ್ದು, ಇದು ಉಪವಾಸ ಇರ್ಬೋದು, ಮಡಿ ಉಡಿ ಇರ್ಬೋದು, ಆಚಾರ ವಿಚಾರಗಳಿರ್ಬೋದು, ಇದೆಲ್ಲ ಸುಂದರವಾದಂಥ ಕಾನ್ಸೆಪ್ಟ್ ಇವೆಲ್ಲ. ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿದ್ದೀವಿ ಅಷ್ಟೇ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಪ್ರತಿಯೊಂದು ಪದ ಪದಕ್ಕೂ ತುಂಬ ಚೆನ್ನಾಗಿ ಅರ್ಥ ಇದೆ. ದೇವರು ಅನ್ನುವಂಥದ್ದು ಅದ್ಭುತವಾದಂತಹ ಶಕ್ತಿ, ಅದೊಂದು ಅಗೋಚರವಾದಂತಹ ಶಕ್ತಿ, ಕಲ್ಪನೆಗೂ ಮೀರಿರುವಂತಹ, ಕಲ್ಪಾತೀತ ಹಿಂದೆ ಇರುವಂತಹ ಶಕ್ತಿ ಅದು. ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಆಧ್ಯಾತ್ಮ ಸಾಧನೆ ಅನ್ನುವಂಥದ್ದು ಬಹಳಷ್ಟು ನೆಮ್ಮದಿಯನ್ನು ಕೊಡುವಂಥದ್ದು. ಯಾರು ದೇವರಿಲ್ಲ ದೇವರಿಲ್ಲ ಅಂದ್ಕೊಳ್ತಾ ಹೋಗ್ತಿದ್ದಾರೋ, ಅಫ್ಕೋರ್ಸ್ ನಾನು ಅವರನ್ನು ನೋಡಿದ್ದೀನಿ, ಈಗಲೂ ನೋಡ್ತಾ ಇದ್ದೀನಿ. ನನ್ನ ಅನುಭವದಲ್ಲಿ ಪ್ರತಿದಿನ ನನ್ನ ಜೀವನದಲ್ಲಿ ನಾನು ನೋಡ್ತಾ ಇರ್ತೀನಿ, ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಿದ್ದಾರೆ. ಹಾಗಾಗಿ ಅರ್ಥ ಮಾಡ್ಕೊಳ್ಳಿ, ನಮಗೆ ಗೊತ್ತಿಲ್ಲ ಅಂದರೆ ಸುಮ್ಮನೆ ಇರಬೇಕು. ಅದ್ಬಿಟ್ಟು ಸುಮ್ಮನೆ ಬಾಯಿ ಇದೆ ಅಂತ ಏನೇನೇನೇನೋ ಮಾತಾಡೋದಲ್ಲ. Because ಇಂಗ್ಲೀಷಲ್ಲಿ ಒಂದು ಮಾತು ಹೇಳ್ತಾರೆ, half knowledge is always danger ಅಂತ. ಸೊ ಅರ್ಧಂಬರ್ಧ ತಿಳುವಳಿಕೆ, ಅತಿ ದಡ್ಡತನ ಒಳ್ಳೆಯದು, ಅತಿ ಶಾಣೆತನ ಒಳ್ಳೆಯದು, ಬಟ್ ಮಿಡಲ್ ಇದೆಯಲ್ಲ ಅರ್ಧಂಬರ್ಧ ತಿಳುವಳಿಕೆ, ಅದು ಡೇಂಜರ್. ಹಾಗಾಗಿ ನಮಗೆ ಗೊತ್ತಿಲ್ಲದೆ ಇರೋದ್ರ ಬಗ್ಗೆ ಮಾತಾಡ್ಬೇಕು ಹೋಗಬಾರ್ದು. ಗೊತ್ತಿಲ್ಲ ಅಂದರೆ ಸುಮ್ಮನೆ ಇರೋ ಪ್ರಯತ್ನ ಮಾಡಬೇಕು. ಬಟ್ ಅದು ಸುಳ್ಳು ಅಂತ, ಮೋಸ ಅಂತ ಅದನ್ನು ವಾದ ಮಾಡ್ಲಿಕ್ಕೆ ಹೋಗಬಾರ್ದು. ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಯಾಕಂದರೆ ಯಾರಿಗೂ ಕಂಡಿರೋ ಸತ್ಯ ನಮಗೆ ಕಂಡಿರಲ್ಲ, ನಮಗೆ ಕಂಡಿರೋ ಸತ್ಯ ಅವರಿಗೆ ಕಂಡಿರಲ್ಲ. ಸೊ ಹಾಗಾಗಿ ನಾನು ಕೇಳಿದ್ದೀನಿ, ನಾವು ಚರಂಡಿ ನೀರೆಲ್ಲ ಎಲ್ಲಿ ಹೋಗುತ್ತೆ? ನದಿಗೆ ಹೋಗಿ ಸೇರುತ್ತೆ. ನದಿ ನೀರು ಸಮುದ್ರಕ್ಕೆ ಹೋಗುತ್ತೆ, ಅಲ್ಲಿಂದ ಅದು ಸಾಲ್ಟ್ ಆಗಿ ಕನ್ವರ್ಟ್ ಆಗುತ್ತೆ, ನಾವು ಅದನ್ನೇ ತಿಂತೀವಿ. ಹಾಗಂದರೆ ನಾವು ಬಿಟ್ಟಿದ್ದನ್ನು ನಾವೇ ತಿಂತಾ ಇದ್ದೀವಲ್ಲ ನಮ್ಮ ನೈರ್ಮಲ್ಯ, ಇದರಲ್ಲಿ ಮಡಿ ಎಲ್ಲಿಂದ ಬಂತು ಅಂತ ಬಹಳ ಬುದ್ಧಿವಂತಿಕೆಯಿಂದ ಮಾತಾಡೋರನ್ನು ನಾನು ನೋಡಿದ್ದೀನಿ, ಕೇಳಿದ್ದೀನಿ ಕೂಡ, ನೋಡಿದ್ದೀನಿ. ಆದರೆ ನೋಡಿ, ಸರಿಯಾಗಿ ಇದೆಲ್ಲ ತುಂಬ
ನೋಡಿ, ಇದೆಲ್ಲ ಹೆಂಗೆ ಅರ್ಥ ಆಗ್ತದೆ ಅಂತಂದರೆ, ಅಫ್ಕೋರ್ಸ್ ನಿಜ, ಬಟ್ ಅದು ಚರಂಡಿ ನೀರಿದ್ದದ್ದು ಸಮುದ್ರ ಸೇರಿ ಸಾಲ್ಟಾಗಿ ಕನ್ವರ್ಟ್ ಆಗಬೇಕಾದ್ರೆ ಅದೊಂದು ಪ್ರೊಸೆಸ್ ಇದೆ ಅಲ್ವಾ? ಎಲ್ಲ ನದಿಗಳ ಜೊತೆಗೆ ಬೆರೆತು ಎಲ್ಲೋ ಹರಿದು, ಎಲ್ಲೋ ತೆವಳಿ, ಎಲ್ಲೋ ಸೇರಿ, ಎಲ್ಲೋ ಎಷ್ಟೆಲ್ಲ ಲವಣಾಂಶಗಳನ್ನ ತಗೊಳೋದು ಕನ್ವರ್ಟ್ ಆಗ್ತದೆ ಅಲ್ವಾ? ಅಷ್ಟು ಆ ಪ್ರೊಸೆಸ್ಸನ್ನೇ ನಾವು ಸಂಸ್ಕಾರ ಅಂತ ಹೇಳೋದು. ಅದು ಆ್ಯಸ್ ಯೂಶ್ವಲಿ ವಾಪಸ್ ನಮಗೆ ರಿಪೀಟ್ ಆಗಲ್ಲ, ಅದೊಂದು ಹೊಸ ರೂಪವನ್ನು ತಗೊಂಡು ರಿಪೀಟ್ ಆಗುತ್ತೆ. ಆವಾಗ ನಾವು ಅದನ್ನು ತಗೊಳ್ತೀವಿ, ತಿಂತೀವಿ, ಅಡುಗೆಗೆ ಬಳಸ್ತೀವಿ. ಬಟ್ ಅಲ್ಲಿ ಅದು ರೂಪ ಬದಲಾಗಿರುತ್ತೆ, ಅದರ ಗುಣ ಬದಲಾಗಿರುತ್ತೆ, ಅದರ ಶಕ್ತಿ ಸಾಮರ್ಥ್ಯಗಳು ಬದಲಾಗಿರ್ತದೆ. ಸೊ ಇದನ್ನೇ ನಾವು ಸಂಸ್ಕಾರ ಅಂತ ಕರೆಯೋದು. So here also same like that, there is no difference between both. Listen carefully what I am saying now still, okay?
ಅರ್ಥ ಮಾಡ್ಕೊಳ್ಳಿ ನಾನು ಹೇಳ್ತಾ ಇರೋದನ್ನು. ಇಲ್ಲೂ ಕೂಡ ಏನಾಗ್ತದೆ ಗೊತ್ತಾ? ನಾವು ಆಧ್ಯಾತ್ಮದಲ್ಲಿ ಸಂಪರ್ಕ ಹೊಂದಿದಾಗ, ಆ ಶಕ್ತಿಯನ್ನು ನಾವು ತಗೊಂಡಾಗ, ನಾವು ಇನ್ನರ್ಲಿ ಆ ಶಕ್ತಿಯೊಟ್ಟಿಗೆ ಯೂನಿವರ್ಸ್ ಜೊತೆ ಅಥವಾ ನಾವು ನಂಬಿದ ದೈವದ ಜೊತೆ ಕನೆಕ್ಟ್ ಆದಾಗ ನಮಗೆ ಒಂದು ಸಂಸ್ಕಾರ ಬರ್ತದೆ, ನಮ್ಮ ಆತ್ಮಕ್ಕೆ ಸಂಸ್ಕಾರ ಬರ್ತದೆ. ಆವಾಗ ಆಟೋಮೆಟಿಕ್ಲಿ ನಮ್ದು ಥಿಂಕಿಂಗ್ ಕೆಪಾಸಿಟಿ ಚೇಂಜ್ ಆಗುತ್ತೆ. ನಯ, ನಾಜೂಕು, ವಿನಯ, ವಾಕ್ಚಾತುರ್ಯತೆ, ತಿಳುವಳಿಕೆ, ಜ್ಞಾನ, ಸಮಯ ಪ್ರಜ್ಞೆ, ತಿಳುವಳಿಕೆ, ಬುದ್ಧಿ ಎಲ್ಲ ಬರ್ತದೆ. ಆವಾಗ ನಮಗೆ ಸಂಸ್ಕಾರ ಆಗುತ್ತೆ, ನಮ್ಮ ಆತ್ಮಕ್ಕೆ ನಮ್ಮ ಲೈಫ್ ಎಜೆಂಡಾ ಗೊತ್ತಾಗ್ತದೆ, ನಾವೇನು ಮಾಡಬೇಕು ಅನ್ನೋದು ಗೊತ್ತಾಗ್ತದೆ. ಸೊ that ಹಾಗಾಗಿ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ಸಂಸ್ಕಾರ ಆಗಬೇಕು ಅಂದರೆ ನಾವು ಸರಿಯಾಗಿ ಒಂದು ಒಳ್ಳೆಯ ಆಧ್ಯಾತ್ಮದ ಜೊತೆಗೆ ಸಂಪರ್ಕ ಹೊಂದೋದು ಬಹಳ ಅವಶ್ಯಕತೆ ಇದೆ. ಹಾಗಾಗಿ ಮಹೋನ್ನತ ಗುರುಗಳ ನಮಗೆ ಸಂಪರ್ಕ ಆಗಲಿಕ್ಕೆ ಬಹಳ ಅವಶ್ಯಕತೆ ಇದೆ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋ ನಾನಿಲ್ಲಿ ಮುಗಿಸ್ತಾ ಇದ್ದೀನಿ. If I made any mistakes in this video, please forgive me. It's my humble request to you. Thank you so much watching for this video.